వెనకాలకు పెట్టావు.
వెనకాల
వెనకాలకి
కదా.
కరెక్ట్గా పెట్టుకో.
నేను కరెక్ట్.
ఓం నమో నమో భవతియాజమానో బ్రహ్మాండే భాగం దేవేభ్య యథా దీక్షమానం లోచనరోచమానః శోభన శోభమానో దదాతి. విజయలక్ష్మీ అనుగ్రహ ప్రసాద సిద్ధిరస్తు. బాగా
కార్యక్రమ ನೀವು ಇವತ್ತು ಇದು ಎರಡನೇ ಕಾರ್ಯಕ್ರಮ ಇರೋದು. ಮಲ್ಲೇಶ್ವರಮಲ್ಲಿ ನೀವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರಿ. ಅಲ್ಲಿ ಸುಮಾರು 2:30ಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ 3:30ಗೆ ಅಲ್ಲಿ ಮುಗಿಸಿ ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ನಿಮ್ಮ ಭಾಗದಲ್ಲಿ, ಈ ಭಾಗದಲ್ಲಿ, ನನ್ನ ಭಾಗದಲ್ಲಿ, ನನ್ನ ಯಲಹಂಕದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ನಿನ್ನೆಯಿಂದ ಮಾಡಿ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಅದು ಈ ಕಾರ್ಯಕ್ರಮ ಬಗ್ಗೆ ಮತ್ತೆ ಆ ಯುವಕನಿಗೆ ನಿಮ್ಮ ಒಂದು ಸ್ಫೂರ್ತಿ ಮಾತುಗಳನ್ನು ಕೊಟ್ಟು ಅವರನ್ನು ಕಳಿಸ್ಕೊಡ್ಬೇಕು. ನೀವು ಈ ಇವರನ್ನು ಕುರಿತು ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ನಾವೇನು ಈ Team Yodha Namana ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾಮಾನ್ಯ ಭಾರತೀಯ ಅನ್ನ ಸುಮಾರು ತಿಂಗಳುಗಳಿಂದ ನನಗೆ ಪರಿಚಯ. ಅನ್ನ ಸುಮಾರು ಪರಿಚಯ ಆದಾಗ ಹೇಳಿದ್ರು, ಈ ಥರ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಅಣ್ಣ ಈ ಥರ ಅಂತಂದರು. ಅದಕ್ಕೆ ಏನು ಬೇಕೋ ಜಯರಾಮ್ ಸರ್ ಇರ್ಬೋದು, ರವಿ ಸರ್ ಇರ್ಬೋದು, ನಾವೆಲ್ಲನೂ ಸಪೋರ್ಟ್ ಮಾಡಿ ಮಾಡ್ತೀವಿ ಅಂತಂದಿದ್ವಿ.
ಮಾಡಿದ್ದೀವಿ.
ಇವತ್ತು ಆ ಸಪೋರ್ಟೆಲ್ಲ ಮಾಡಿದ್ದೀವಿ. ಇವತ್ತು ಅವರು ಇದು ಕೆಂಗೇರಿಯಿಂದ ಸ್ಟಾರ್ಟ್ ಆಗಿ ಕೋಡುಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿ ಆಶೀರ್ವಾದ ತೊಗೊಂಡು ಇಲ್ಲಿ ಬಂದಿದ್ದೀವಿ. ನಮ್ಮ ಭರತನ ಅವರ ಉದ್ದೇಶ ಏನಂತಂದರೆ, ಎಲ್ಲ ಯುವ ಪೀಳಿಗೆ ಇವಾಗ ಏನಿದೆ 7ನೇ ಕ್ಲಾಸಿಂದ 8ನೇ ಕ್ಲಾಸಿಂದ ಹಿಡಿದು ಎಲ್ಲರೂ ಡ್ರಗ್ಸ್ಗೆ ಮತ್ತು ಸಿಗರೇಟ್ಗೆ ಇದಕ್ಕೆಲ್ಲ ಬಾನಿಸರಾಗಿ ಅಡಿಕ್ಟ್ ಆಗಿ ಅವ್ರ ಮೈಂಡ್ ಅವರೇ ಕೆಡಿಸ್ಕೊಂಡು ನಾಳೆ ದಿವಸ ಅವರೇ ದೇಶನ ಕೆಡಿಸ್ತಾರ ಅನ್ನೋದಕ್ಕೆ ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ. ಯಾಕಂದರೆ ಅದಕ್ಕಾಗಿ ಇವಾಗ ಭರತನ ಅದನ್ನ ಉದ್ದೇಶ ಇಟ್ಕೊಂಡು ಅವರು ರಿಟೈರ್ಡ್ army ಅವ್ರ ತಂದೆ ಆದರೂ ಕೂಡ ಇವರು ಕೂಡ ದೇಶಕ್ಕೆ ಏನೋ ಕೊಡುಗೆ ಕೊಡಬೇಕಂತ ಇಲ್ಲಿಂದ kargil ಗೆ ಹೊರಟಿದ್ದಾರೆ. ಅವ್ರ ಉದ್ದೇಶ ಇಷ್ಟೇ, 18 ವರ್ಷ ಮೇಲಾದಮೇಲೆ ಯಾರು ನಮ್ಮ ಯುವಕರಿದ್ದಾರೆ ಅವರು ಒಂದು ವರ್ಷ ಸೇವೆ ಮಾಡಬೇಕು, ಭಾರತ ಮಾತೆ ಸೇವೆ ಮಾಡಿ ಬರಬೇಕು ಅನ್ನೋದು ಒಂದು ಉದ್ದೇಶ. ಎರಡನೇದು ಬಂದುಬಿಟ್ಟು ಇದು ಮುಖ್ಯವಾದ ಉದ್ದೇಶ, ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಸೈನಿಕರ ಮಂದಿರ ಆಗಬೇಕು. ಆ ಮಂದಿರದಲ್ಲಿ ರಿಟೈರ್ಡ್ ಆಗಿ ಬಂದಿರೋ army ಯವರು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಮಕ್ಕಳಿಗೆ, ಅಲ್ಲಿಂದ ಮಕ್ಕಳಿಗೆ ಒಳ್ಳೆ ಬುದ್ಧಿ ಜ್ಞಾನ ಬರಲಿ, ಆ ದೇಶದ ಬಗ್ಗೆ ಒಂದು ಸ್ವಲ್ಪ ಒಳ್ಳೆ ಅಭಿಪ್ರಾಯಗಳು ತಿಳಿಸಿ ಅವ್ರಿಗೆ ಒಂದು ಸ್ವಲ್ಪ ಅವ್ರ ಗುಣಗಳೆಲ್ಲ ಚೇಂಜ್ ಆಗೋ ರೀತಿ ಮಾಡಬೇಕು, ನಮ್ಮ ದೇಶದ ಮೇಲೆ ಭಕ್ತಿ ಬರಬೇಕು, ತಂದೆ ತಾಯಿ ಮೇಲೆ ಒಂದು ಗೌರವ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಆ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಹಂಗೆ ಎಲ್ಲ ಎಲ್ಲ ನಮ್ಮ Indian army ಎಲ್ಲೆಲ್ಲೆಲ್ಲ ಸೇವೆ ಮಾಡ್ತಾಯಿದ್ದಾರೆ. ಅವರು ಆರೋಗ್ಯವಾಗಿ ಸುರಕ್ಷಿತವಾಗಿ ಇರಬೇಕು. ಅವರು ರಿಟೈರ್ಡ್ ಆಗೋವರೆಗೂ ಕೂಡ ಅವರು ಅರ್ಪಿಸಿ ಬರಬೇಕು ಅಂತ ಇಲ್ಲಿ ಎಲ್ಲ ಆಶೀರ್ವಾದ ತೊಗೊಂಡು ಅವರು ಹೊರಟಿದ್ದಾರೆ. ಅವರು ನಾವೆಲ್ಲ ಇಲ್ಲಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಮ್ಮ ಯಲಹಂಕ ವಾರ್ಡ್ ನಂಬರ್ 2 ಅಲ್ಲಿ ನಮ್ಮ ಚೌಡೇಶ್ವರಿ ದೇವಿ ಆಶೀರ್ವಾದ ಇರಬೇಕು ಅಂದ್ಬಿಟ್ಟು ನಾವು ಇಲ್ಲೆಲ್ಲ ಪೂಜೆ ಮಾಡಿಸಿ ಇಲ್ಲೆಲ್ಲ ಬಂದಿರೋ ದೇಶಭಕ್ತರು ಮತ್ತು ಇಲ್ಲಿ ಎಲ್ರಿಗೂ ಕೂಡ ಒಳ್ಳೆಯ ಅಭಿಮಾನ ಇದೆ. ಯೋಧರಂದರೆ ನಮ್ಮ ಏರಿಯಾದಲ್ಲಿ ಯಲಹಂಕದಲ್ಲಿ ಒಂದು ಮಾತು ಕರೆದಿದ ತಕ್ಷಣ ಇಷ್ಟೊಂದು ಜನ ಸೇರಿ ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅಷ್ಟೇ ಏನಿಲ್ಲ ಅಂದ್ರೆ ಒಂದು 50-60 ಜನ ಸೇರಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದ್ದೀವಿ. ನಿಜವಾಗ್ಲೂ ಅವ್ರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕು. ಯಾಕಂದರೆ ಇವ್ರು ಬರೋದ್ರಿಂದ ಇವ್ರನ್ನ ನೋಡಿ ಇನ್ನೂ ಕೆಲವರು ಯುವಕರು ಬರ್ತಾರೆ, ಅವ್ರು ಬರೋದ್ರಿಂದ ಇನ್ನೂ ಸಣ್ಣ ಸಣ್ಣ ಮಕ್ಕಳೆಲ್ಲ ಏನಿದು ನಡೀತಾ ಇದೆ ಅಂತ ಅದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ತಿಳ್ಕೊಂಡಾಗ ಗೊತ್ತಾಗ್ತದೆ ಏನು ವಿಚಾರ, ದೇಶಭಕ್ತಿ ಅಂದರೆ ಏನು, ಯೋಧರು ನಮಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾರೆ, ನಾವು ಈ ಭೂಮಿ ಮೇಲೆ ಹುಟ್ಟಿದಾದ್ಮೇಲೆ ನಾವು ಈ ದೇಶಕ್ಕೆ ಏನು ಕೊಡಬೇಕು ಅನ್ನೋದನ್ನು ಕಲಿತಾರೆ ಅಂದ್ಬಿಟ್ಟು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ದೀವಿ ನಮ್ಮ ಈ ಭಾಗದಲ್ಲಿ. ಇದಕ್ಕೆಲ್ಲ ಬಂದಿರೋ ಎಲ್ಲ ಚಿನ್ನಪ್ಪನ ಹಿಡಿದು, ಈಶ್ವರಪ್ಪನ ಹಿಡಿದು, ನಮ್ಮ ಚಿಕ್ಕಪ್ಪ ಅವರು ಹಿಡಿದು ಎಲ್ರಿಗೂ ಕೂಡ ಹೆಸರು ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮಾಡಿ ಇವಾಗೆ ನಮ್ಮ ಯಲಹಂಕದಲ್ಲಿ ಏನು ಮಾಡ್ತಾ ಇದ್ದೀವಿ, ಯೋಧರನ್ನ ಗುರುತಿಸೋದಾಗಿರ್ಬೋದು, ಸನ್ಮಾನ ಮಾಡೋದಾಗಿರ್ಬೋದು, ನಾವು ಯಲಹಂಕದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತು Karnataka ವೈಸ್ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮನ್ನು ನೋಡಿ ಕಲಿತು ಮಾಡ್ತಾ ಇದ್ದಾರೆ. ಇದು ನಮ್ಮ ದೇಶ ಮೂಲೆ ಮೂಲೆಯಲ್ಲೂ ಹರಡಿ ಬಂದಂಥ ಯೋಧರನ್ನ ಗುರುತಿಸಿ ಸನ್ಮಾನ ಮಾಡಬೇಕು ಅಂತ ತಿಳಿಸ್ತಾ ನಮ್ಮ ಅಣ್ಣನಿಗೆ ಆ ಚೌಡೇಶ್ವರ ಆಶೀರ್ವಾದ ಇರಬೇಕು, ಇಲ್ಲಿರೋ ಬಂದಿರೋ ಎಲ್ಲ ಆಶೀರ್ವಾದ ಸಿಗಲಿ. ಆಮೇಲೆ ನಮ್ಮ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಮಗೆ ಗಿರಿ ಅಣ್ಣ ಅಂತ ನಮಗೆ ಫೋನ್ ಮಾಡಿದ ತಕ್ಷಣ ಅವ್ರು ಇವತ್ತು ಇಲ್ಲಿ ಬಂದಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಬಟ್ 5,000 ಕೊಟ್ಟೋಗಿದ್ದಾರೆ. ಈಗ ಅವ್ರಿಗೆ ಅದನ್ನು ತಲುಪಿಸ್ತಾ ಇದ್ದೀನಿ. ಇನ್ನೂ ಯಾರು ಕೊಡೋರಿದ್ರೆ ಬಂದು ಅವ್ರಿಗೆ ಹೆಲ್ಪ್ ಆಗಲಿ, ಹೋಗೋ ದಾರಿ ಖರ್ಚಾಗಲಿ, ಹೋಗೋ ಟೈಮಲ್ಲಿ ಎಲ್ಲ ಜಿಲ್ಲೆ ಜಿಲ್ಲೆಗೂ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ, ಎಲ್ಲ ಫೇಸ್ಬುಕ್ಕೆಲ್ಲ ಹಾಕ್ತಾ ಇರ್ತೀವಿ. ದಯವಿಟ್ಟು ಆ ಜಿಲ್ಲೆಯಲ್ಲಿ ನೀವೇ ಬಂದು ಸ್ವತಃ ಅವ್ರಿಗೆ ಹೆಲ್ಪ್ ಮಾಡ್ಬೇಕಂತ ಈ ಮುಖಾಂತರ ತಿಳಿಸ್ತಾ ಎಲ್ರಿಗೂ ಧನ್ಯವಾದ ತಿಳಿಸ್ತಾ, ಜೈ ಭಾರತ್ ಮಾತಾಕಿ, ಜೈ Karnataka ಭುವನೇಶ್ವರ ಮಾತಾಕಿ, ಬರೋ ಭಾರತ್ ಮಾತಾಕಿ, ಒಂದೇ ಒಂದೇ ವೀರ ಯೋಧರಿಗೆ, ವೀರ ಯೋಧರಿಗೆ, ಭರತಣ್ಣನಿಗೆ, ಭರತಣ್ಣನಿಗೆ, ಭರತಣ್ಣನಿಗೆ.
ಇದು ಸಣ್ಣ ಅಮೌಂಟು. ಹೋಗೋ ರೀತಿಯಲ್ಲಿ ಯಾವ್ದೇ ಕಷ್ಟ ಬರಲಿ ನಿಮ್ಮ ಸಹಾಯಕ್ಕೆ ನಾವು ಇರ್ತೀವಿ.
ಎಲ್ಲ ನನಗೆ ಒಂದು ಭಯ ಆಗ್ತಾ
ದಯವಿಟ್ಟು
ಭೋಲೋ ಭಾರತ್ ಮಾತಾ ಕಿ, ಭೋಲೋ ಭಾರತ್ ಮಾತಾ ಕಿ.
ಇದೆ,
ಭಾರತ್ ಮಾತಾಕಿ.
ನನಗೆ ಒಂದು ಭಯ ಆಗ್ತಾ ನೋಡ್ತಿದ್ರೆ kargil ಇಂದ ಒಂದ್ ಸ್ವಲ್ಪ ಒಂದ್ 30-40 ಕಿಲೋಮೀಟರ್ ಲಾಹೋರು, ಪಾಕಿಸ್ತಾನ್, ಅಲ್ಲಿವರೆಗೂ ಹೋಗಿ ಬಂದ್ಬಿಡ್ಬೋದು ಅನ್ನೋಷ್ಟು, ಅಲ್ಲಿ ಹೋಗಿ ನಮ್ಮ ದೇಶದ ಬಾವುಟ ನೆಟ್ ಬರೋಣ ಅನ್ನೋಷ್ಟು ಶಕ್ತಿ ಸ್ಫೂರ್ತಿ.
ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ.
ಜಯರಾಮಣ್ಣವರು ಎಲ್ಲ ತುಂಬಾ ಸಹಾಯ ಮಾಡಿದ್ದಾರೆ. ನಮಗೆ ಸೈಕಲ್ ಕೊಡ್ಸೋದಕ್ಕಾಗ್ಲಿ, ತುಂಬಾ ಮಾನಸಿಕ ಸ್ಥೈರ್ಯ ಕೊಡೋದಕ್ಕಾಗ್ಲಿ, ಮಾರ್ಗದರ್ಶನ ಆಗ್ಲಿ ಕೊಟ್ಟಿದ್ದಾರೆ. Team Yodha Namana ನೋಡಿ, ಯಾವ ನಮ್ಮ ಯಾವ ರಕ್ತ ಸಂಬಂಧನೂ ಇಲ್ಲ, ಪರಿಚಯನೂ ಇಲ್ಲ. ಅದೇ ಅದೊಂದು ದೇಶ ಅಂತ ಬಂದಾಗ ಎಲ್ಲರೂ ಒಂದಾಗ್ಬಿಡ್ತೀವಿ. ಇಲ್ಲ ಏನಾದ್ರೂ ಒಂದು ಅನಾಹುತಗಳಾಗ್ಬೇಕು, ಯಾವ್ದಾದ್ರು ಭೂಕಂಪನೋ ಸುನಾಮಿನೋ ಅಥವಾ ಯಾವ್ದಾದ್ರು ಒಂದು ಯುದ್ಧಗಳು ಆದಾಗ ಮಾತ್ರ ನಮ್ಮಲ್ಲಿ ಮಾನವೀಯತೆ ಬರ್ತದೆ. ಸೊ ಈಗ ಅದು ಯಾವುದು ಆಗ್ದಲೇ ಹೋದ್ರು ಇದು ನನ್ನ ಮಟ್ಟಿಗೆ ಇದು ಅಷ್ಟು ದೊಡ್ಡ ವಿಷಯ ಅಂತ ಅನಿಸ್ತಾ ಇಲ್ಲ. ಬಟ್ ಇದೆಲ್ಲ ನಿಮ್ಮ ಪ್ರೀತಿ ವಿಷಯ ನೋಡಿದ್ರೆ ಹೌದು, ನಾನು ಏನೋ ಒಂದು ಮಾಡ್ತಾ ಇದ್ದೀನಿ, ಅದನ್ನ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಒಂದು ಆತ್ಮವಿಶ್ವಾಸ ಬಂದಿದೆ. ಎಲ್ರಿಗೂ ಶಿರಬಾಗಿ ನಿಮ್ಮೆಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತೇನೆ. Thank you.
ಆಮೇಲೆ ಯಾವುದಕ್ಕೋಸ್ಕರ ಹೋಗ್ತಾ ಇದ್ರೆ ಏನಾಗ್ತದೆ ಅದನ್ನ ಹೇಳ್ಬಿಡಿ ಉದ್ದೇಶ.
ಇದು ಮೂರು ಉದ್ದೇಶಗಳು. ಮೊದಲನೇದು ಬಂದು ನಮ್ಮ ದೇಶದಲ್ಲಿ ಆಲ್ರೆಡಿ ಪ್ರಪಂಚದಲ್ಲಿ 280 ದೇಶಗಳಲ್ಲಿ ಒಂದು ಸುಮಾರು ಒಂದು 17-18 ದೇಶಗಳಲ್ಲಿ ಈ ಒಂದು ವ್ಯವಸ್ಥೆ ಇದೆ. ಏನಂದ್ರೆ ಅವರು 2 ವರ್ಷ ಮಾಡಿದ್ದಾರೆ, ಸಾರಿ 5 ವರ್ಷ 2 ವರ್ಷ ಒಂದೊಂದು ದೇಶದಲ್ಲಿ ಒಂದೊಂದು ಥರ ಮಾಡಿದ್ದಾರೆ. ಯಾರಿಗೆ 18 ವರ್ಷ ಕಂಪ್ಲೀಟ್ ಆಗುತ್ತೋ ಅವರು ಕಂಪಲ್ಸರಿ ಒಂದು ಮಿಲಿಟರಿನಲ್ಲಿ ಅದು ಸರ್ವಿಸ್ ಮಾಡಬೇಕು. ಇನ್ನೂ ಒಂದು ಟಿಬೇಟಿಯನ್ ಒಂದು ಸಂಪ್ರದಾಯ ಕೂಡ ಇದೆ. ಅವರು ಅವ್ರ ವಂಶದಲ್ಲಿ ಅವ್ರ ಮನೆಯಲ್ಲಿ ಹುಟ್ಟ ಮೊದಲನೇ ಗಂಡು ಮಗುನ ಒಂದು ಸನ್ಯಾಸತ್ವಕ್ಕೆ ಕೊಡ್ತಾರೆ. ಸೊ ನಾವು ಪೂರ್ತಿ ಸನ್ಯಾಸತ್ವಕ್ಕೆ ಏನು ಕೊಡೋದು ಬೇಡ, ಅಟ್ಲೀಸ್ಟ್ 1 ವರ್ಷ 2 ವರ್ಷ ದೇಶಕ್ಕೆ ಮಿಲಿಟರಿಗೆ ಸೇವೆ ಮಾಡಿ ಬಂದಾಗ ಅವರು ಇಡೀ ಲೈಫ್ ಸ್ಟೈಲೇ ಚೇಂಜ್ ಆಗೋಗುತ್ತೆ. ಸಾಮಾನ್ಯ ಜನರು ಇವಾಗ ನೋಡಿ ಉಕ್ರೇನ್ ದೇಶದಲ್ಲಿ ಎಂಥ ಅನಾಹುತ ಬಂದಿದೆ, ಇಡೀ ದೇಶನೇ ಸರ್ವನಾಶ ಆಗೋ ಸ್ಥಿತಿ ಬಂದಿದೆ. ಆ ಉಕ್ರೇನ್ ದೇಶಕ್ಕೆ ಕೇವಲ ರಷ್ಯಾ ಮಾತ್ರ ಶತ್ರು ಆಗಿದೆ, ಬಟ್ ನಮಗೆ ದೇಶದ ಒಳಗಡೆನೂ ಶತ್ರುಗಳಿದ್ದಾರೆ, ದೇಶದ ಸುತ್ತನೂ ಶತ್ರುಗಳಿದ್ದಾರೆ. ಸೊ ಪ್ರತಿಯೊಬ್ಬ ನಾಗರಿಕನು ಅದೊಂದು ಸೈನಿಕ ತರಬೇತಿ ಪಡೆದಾಗ ಅದೊಂದು ದೇಶನೇ ಒಂದು ಶಕ್ತಿಯಾಗಿ ಬದಲಾಗುತ್ತೆ. ಅಲ್ಲಿಂದ ಸೇವೆ ಮಾಡಿ ಬಂದವರು ಎಂಥ ಕಠಿಣ ಕೆಲಸ ಕೊಟ್ಟರು ಕೂಡ ಅವ್ರು ಮಾಡೋಕ್ಕೆ ಸಿದ್ಧ ಆಗ್ಬಿಟ್ಟಿರ್ತಾರೆ. ಅವ್ರ ಮಾನಸಿಕ ಸ್ಥೈರ್ಯ, ಅವ್ರ ಶಕ್ತಿ, ದೈಹಿಕ ಅಷ್ಟು ಕಾಪಾಡ್ಕೊಂಡು ಬಂದಿರ್ತಾರೆ. ಒಂದು. ಎರಡನೇದು, ನಮ್ಮ ರಾಜ್ಯದಲ್ಲಿ ಒಂದು ತರಬೇತಿ ಕೇಂದ್ರ ಆಗಲಿ, ರಾಷ್ಟ್ರೀಯ ಸೈನಿಕ ಮಂದಿರ ಅಂದ್ರೆ ಅದೇ ಒಂದು ತರಬೇತಿ ಕೇಂದ್ರ. ಯಾಕೆ ಅಂದ್ರೆ ಎಷ್ಟೋ ಲಕ್ಷ ಜನ ಒಂದು ವರ್ಷಕ್ಕೆ 10ರಿಂದ 12, 13 ಲಕ್ಷ ಜನ SLC pass ಆಗ್ತಾ ಇದ್ದಾರೆ ನಮ್ಮ Karnataka ದಲ್ಲಿ. ಸೊ ಮಿಲಿಟರಿಗೆ ಸೇರೋರು ಮಾತ್ರ 400, 500, 700 ಆ ಥರ ಮಾತ್ರ ಸೆಲೆಕ್ಷನ್ ಆಗ್ತಾರೆ ರ್ಯಾಲಿಗಳೆಲ್ಲ ಆದಾಗ. ಯಾಕೆ ಅಂತ ನೋಡಿದಾಗ ಅಲ್ಲೆಲ್ಲರೂ ಬಂದಿರೋರೆಲ್ಲ 15,000 20,000 ಜನ ಬರ್ತಾರೆ ಮಕ್ಕಳು. ಎಲ್ರಿಗೂ ಎಲ್ಲ ಪಾಸ್ ಆಗಿರೋರೇನೆ, ಎಲ್ಲರ ಹತ್ರನೂ ಸರ್ಟಿಫಿಕೇಟ್ ಇದೆ, ಫಿಸಿಕಲಿ ಚೆನ್ನಾಗಿದ್ದಾರೆ. ಬಟ್ ಗೈಡ್ಲೈನ್ಸ್ ಇಲ್ಲ, ಯಾವ ಥರ ಸೆಲೆಕ್ಷನ್ ಆಗಬೇಕು, ಏನು ಡಾಕ್ಯುಮೆಂಟ್ಸ್ ಅದಕ್ಕೆ ತೊಗೊಂಬರ್ಬೇಕು, ಅದೊಂದು ಇದಿಲ್ಲ. ಸೊ ಎಲ್ಲರೂ ದುಡ್ಡು ಕೊಟ್ಟು ತರಬೇತಿ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದು ನಮ್ಮ ರಾಜ್ಯದಲ್ಲಿ ಒಂದು ಉಚಿತವಾಗಿ ಆದರೆ ಎಷ್ಟೋ ಲಕ್ಷ ಮಕ್ಕಳು ಅವ್ರ ಕನಸನ್ನ ಈಡೇರಿಸ್ಕೊಳ್ತಾರೆ ಸೇನೆಗೆ ಸೇರೋದು. ಇದೊಂದು ಆಗಲಿ ಅಂತ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡೋಣ. ಅದಾದ್ಮೇಲೆ ಇದು ಮೊದಲನೇದು 18 ವರ್ಷ ಆದಮೇಲೆ ಸೇವನೆ ಮಾಡೋದು, ಅದು ರಾಷ್ಟ್ರಪತಿಯವರಿಗೆ ಮನವಿ ಕೊಡೋಣ. ಒಂದು ಎರಡು ಉದ್ದೇಶದ ಮೇಲೆ ಜೊತೆಗೆ ನಮ್ಮ ರಾಜ್ಯದ, ನಮ್ಮ ದೇಶದ ಎಲ್ಲ ಸೈನಿಕರು ಯಶಸ್ವಿಯಾಗಿ ಅವರು ದೀರ್ಘ ಅವಧಿ ಅವರು ಸೇವೆ ಸಲ್ಲಿಸಿ ಆರೋಗ್ಯವಾಗಿ ಮನೆಗೆ ವಾಪಸ್ ಬರಬೇಕು ಅಂತ ಎಲ್ಲ ಪುಣ್ಯಕ್ಷೇತ್ರಗಳಲ್ಲೂ ಹರಕೆ ಒಂದು ಪೂಜೆ ಮಾಡಿಸೋ ಒಂದು ಮೂರು ಉದ್ದೇಶದಿಂದ ಈ ಯಾತ್ರೆ ಹೋಗ್ತಾ ಇದೀವಿ.
ತುಂಬ ಧನ್ಯವಾದಗಳು. ನಿಮ್ಮ ಯಾತ್ರೆ ಇದು ಸುಖಕರವಾಗಿರಲಿ. ನಮ್ಮ
ते अस्मान् विश्वानि देव वयुनानि विद्वान् यो दुःसुराणमेन भूयिष्ठान्ते नमामुक्तिं विधेम। नमः सोमाय च रुद्राय च नमस्ताम्राय च अरुणाय च नमः शङ्घाय च पशुपतये च नमो नीलग्रीवाय च श्रुतिगन्धाय च नमः कपर्दिने च व्युप्तकेशाय च नमः सहस्राक्षाय च शतधन्वने च
ಅಣ್ಣ ಅಣ್ಣ ಇರೋ ಅಣ್ಣ. ಹಾಂ ಸರ್, ಸೋಡಮ್ ಗುಡಿ ಕಡೆಗೆ.
नमो गिरिधयाय च विश्वाय च नमो मे कृष्णमा।
ಶಶಿ ಗಾಡಿ ತೊಲ್ತಾಗದ.
ಗಾಡಿ ಎಸ್ವನ್.
ಮಾತರಂ ಮಾತರಂ, ಜೈ ಜವಾನ್.
రెండు గాడీలు వెనకాలకున్నాయి.
ಜೈ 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 ಜೈ.
ವೀರ ಯೋಧರಿಗೆ, ವೀರ ಯೋಧರಿಗೆ, ವೀರ ಯೋಧರಿಗೆ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೋಲೋ ಭಾರತ್ ಮಾತಾ ಕಿ ಜೈ! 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 ಜೈ ಜವಾನ್, ಜೈ ಕಿಸಾನ್. ವೀರ ಯೋಧರಿಗೆ ಜೈ! ವೀರ ಯೋಧರಿಗೆ ಜೈ!
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ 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 ವೀರ ಯೋಧರಿಗೆ, ವೀರ ಯೋಧರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ಜವಾನ್.
ಜೈ! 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 ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್. ಜೈ! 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 ಜೈ ಕಿಸಾನ್,
ವೀರ ಯೋಧರಿಗೆ, ವೀರ ಯೋಧರಿಗೆ, ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.